ಸಿಂಧೂರ ಹೊಡೀರಿ ಪಾಕಿಸ್ತಾನಕ್ಕೆ. ಹಿಂಗೆ ಪಾಕಿಸ್ತಾನ ಏನು ಬೇಡ
ಅಲ್ಲ,
ಸರಿ ಹೊಡೆದಳಲ್ಲ ಅಲ್ಲ, 9 ಇದನ್ನ ಇದು ಮಾಡೋಣ.
ನುಗ್ತಾರ ಮಾತ್ರ.
You go there. There go. Cutting plier vinya, ಅಲ್ಲಿ ಕಿಚನ್ ಇದೆ ಅಲ್ಲ, ಕಿಚನ್ ಅಲ್ಲಿ ಇದೆ ಕಟಿಂಗ್ ಪ್ಲೇಯರ್. ಬಟ್
ಆ ಕಡೆಯಿಂದ ತರಬೇಕಿತ್ತು ಸಚಿ ಅಲ್ಲ ಔಷಧ. ಆ ಮಣ್ಣು ಬಿದ್ದಾರೆ ಏನೇ.
ಹ್ಞೂ, ಅದು ಇದು ಅದೇ.
ಕಂತಿ ಅಮ್ಮಂಗೆ ಹೇಳು.
ಕರಿಬೇವಿನ ಗಿಡ.
ಹಾಂ, ಅದೇ.
ಇಷ್ಟಿದೆ.
ಮೈಗೆಲ್ಲ ಮಾಡ್ತೀವಿ.
ಡ್ಯಾಡೀಸ್.
ಇದು ಹಂಗಲ್ಲ ಸಚಿ ಕೊಡಿ.
ಅದು ಬೇಡ, ಅದು ಅವಶ್ಯಕತೆ ಇಲ್ಲ.
ಅಲ್ಲ, ಹಿಂಗೆ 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 ಹಾಕ ಸಚಿ, ಹಿಂಗೆ ಹಿಂಗೆ. ಹ್ಞೂ,
ಕೆಳಗೆಲ್ಲ
ಮೇಯ್ನ್ ಏನು ಗೊತ್ತಾ, ತಿರುಗಬಾರ್ದು ಚಿಕನ್.
ಚಿಕನ್ ತಿರ್ಗಲ್ಲ, ಬರೀ ಇದು ಆಡು ಮಾತ್ರ ತಿರ್ಗತ್ತೆ.
ರಾಡ್ ತಿರುಗಬಾರ್ದು ಅದ್ರಲ್ಲಿ.
ಚಿಕ್ಕ ಕರೆಕ್ಟಾಗಿ ಹಾಕಿ ಸರಿ ಇದೆ.
ಕರೆಕ್ಟ್ ಕೆಳಗೆ ಬಿದ್ದಿದೆ ಅದು.
ಕಟ್ಟಿನ ಪ್ಲೇಯರ್ ಯಾರು ತಿರುಗೋದಿಲ್ಲ, ಅದು ಅದ್ರ ಬೆಂಕಿ ಹಾಕಿದ್ರೆ ಆಲ್ರೆಡಿ ಮಸಾಲೆ ಹಿಡ್ದೈತೆ.
ಕೈ ತೊಳ್ಕೊಳ್ಳಿ ಹೋಗಿ.
ಸರಿ ಆಯ್ತಾ?
ಚಿಕನ್ ಕಾಣ್ಬೇಕಣ್ಣ, ಚಿಕನ್ ಕಾಣಕು.
ಹಾಂ, ಅದೇ.
ಸುಮ್ಮನೆ ವಿಡಿಯೋ ಮಾಡೋದಲ್ಲ. ಚಿಕನ್ ಎಲ್ಲ ಎರಡೆರಡು ಇಟ್ಕೊಂಡು. ಯಾಕೆ ಎರಡೆರಡು ಇಟ್ಕೊಂಡಿದ್ದಿ?
ಹ್ಞೂ, ಇದೆ ಈ ಕಡೆ ಬನ್ನಿ.
ಓ, ನಂದು ಕೊಡಿ.
ಎಣ್ಣೆ ಇಳಿಯೋಕು.
ಇಲ್ಲಿ ಅಮ್ಮನ ಹತ್ರ ಇದೆ.
ಎಣ್ಣೆ ಇಳಿಯಕ್ಕೆ ಶುರು ಆದ್ರೆ ಬೇಗ ಶುರು ಆಗ್ತದ.
ಒಂದು ಮೆಮೊರಿ ಇರ್ತದ.
ಅದು ಮತ್ತೆ ಆಟೋಮೆಟಿಕ್ ಹುರ್ಕೊಳ್ಳೋದೆ.
ಅಬ್ಬಾ, ಕೈಯೆಲ್ಲ ಉರಿತದೆ.
ಏನ ಒಂದು ಮೆಮೊರಿ ಇರ್ತದೆ ಅಂತ ಪಲ್ಗಮ್ ಅಟ್ಯಾಕ್ ಪಾರ್ಟಿ ಮಾಡ್ದ ಅಂತ
ಹಾಂ, ಹೌದು.
ಪಲ್ಗಾಮ ಆಟ
ಅಲ್ಲ, ಇವತ್ತು ಬಾಂಬ್ ಹಾಕಿದ್ರಲ್ಲ ಅಲ್ಲಿ.
ಬಾಂಬ್ ಹಾಕಿದ್ದಕ್ಕೆ ಪಾರ್ಟಿಂದು.
ಪಾರ್ಟಿ ಒಂದು ಮೆಮೊರಿ ಇರ್ತದೆ.
ಹಾಂ
ತಿರುಗ್ತಿದ್ಯಾ?
ಹಾಂ,
ಚಿಕನ್ ತಿರುಗ್ತೈತೆ ಇಲ್ಲಲ್ಲ?
ವಾ,
ಇದು ತಿರುಗ್ತಿಲ್ಲ.
ಇಲ್ಲ, ಅದೆಂತ ಆಗಿಟ್ಟು ಗೊತ್ತಾ, ಇನ್ನೂ ಸ್ವಲ್ಪ ಆಚೆಗೆ ಹೋಗ್ಬೇಕು.
ಹಾಂ,
ಹಾಂ, ಈಗ ಇದಾ
ರಾಡ್ ತಿರುಗ್ತಾ ಒಟ್ಟು.
ಇಲ್ಲ. ಹಾಂ, ನೀವೊಂದು ಕೆಲಸ ಮಾಡೆ, ಇಲ್ಲಿಂದ ಅದಕ್ಕೆ ಕನೆಕ್ಟ್ ಕೊಡು.
ಒಂದು
ಆಗ ಈ ಕಾಲನ್ನ ಹಿಂಗೆ ಮಾಡಿದರೆ ತಿರುಗಿದೆ.
ರಾಡ್ ಚಿಕ್ಕದು ಇಷ್ಟು ರಾಡ್ ಉಂಟಾ?
ಇದೆ
ತಗೊಳ್ಳಿ.
ಅಲ್ಲಿ ರಾಡಿತ್ತು
ರಾಡ್ ಇಲ್ಲ, ಇಲ್ಲಿ ತಂದ್ಕೊಟ್ನಲ್ಲ.
ಅಲ್ಲಿ ಅಲ್ಲಿ.
ಒಂದು ಇಷ್ಟು ರಾಡಕ್ಕ ಕೈ ಎಷ್ಟು ತೆಗೀರಣ ಅದು ಅಡ್ಡ ರಾಡು ಹೊಡೆಯೋದು.
ಇದು ಅಣ್ಣಂದು.
ಅಲ್ಲ, ತೆಗೆದು ಬೇಡ ಸಚಿ.
ಹ್ಞೂ,
ಅವ್ರು ಮಸಾಲ ಹಾಕ್ತಾರೆ.
ಇಲ್ಲಿ ನೋಡಿಲಿ ಇಷ್ಟೇ. ಏಯ್,
ಏಯ್ ಹುಷಾರು ಹುಷಾರು.
ನಿಧಾನವ ನಿಧಾನ. ಈಗ ಇದನ್ನ ತಿರುಗಿಸಿದ್ರೆ ತಿರುಗ್ತಾ ಇರ್ಬೇಕು ಕುಡಿನೇಣ.
ಅದೇ ಗೊತ್ತಾಯ್ತು ಸಚಿ.
ಈಗ ರಾಡ್ ಹಾಕ್ಬಿಟ್ಟು ಅಡ್ಡ ರಾಡ್ ಹಾಕ್ಬಿಟ್ಟು ಕಟ್ಟಿಬಿಟ್ರೆ ತಿರುಗ್ತದೆ ಅಂತ.
ಎಲ್ಲ ಐತಲ್ಲ.
ಇಲ್ಲ, ಹಿಂಗೆ ಇಟ್ಕೊಂಡ್ರೆ ಆಯ್ತು.
ಹಂಗೆ ಎಷ್ಟೊಂದು ಹಿಡಿತೀರಾ, ಒಂದೇ ಕಡೆ ಬೆಂದು ಬಿಡ್ತದೆ ಅಂತ ಮಾಂಸ.
ಬಿಡು, ಅಲ್ಲ ಕಾಲಿಗೇನ ಹಾಕ್ಲಿಲ್ಲ. ಮತ್ತೆ ಅದಲ್ಲಿ ಐತಲ್ಲ.
ಅದೇನು ಎಣ್ಣೆ ಇಳಿಬೇಕು, ಅಲ್ಲಿ ಗಂಟ ಬೇಯೋದು.
ಸರಿ ಬಿಡು ಅಕ್ಕ, ಬೇಡ ಬಿಡಿ ಬನ್ನಿ.
ಬಿಡು, ಕ್ಲೀನ್ ಮಾಡಕ್. ಇಲ್ಲ ಇದೆ ಬೇಕಾದ್ರೆ. ಸಂಗೀತ ಎಲ್ಲ ಐತೆ.
ಇದು ಬೇಕಾ ಚಿಕ್ಕದು?
ಇದನ್ನ ಅಡಿನೇಣ
ಹ್ಞೂ,
ಹಿಂಗೆ ಹಾಕಿರ್ತಾರಲ್ವಾ?
ಹಾಂ,
ಅಪ್ಪ ಏನು ಉರಿಯೋಣ ಅದ್ರ ಅಡಿಲಿ.
ಪಪ್ಪ ಅವ್ರು ಕಳಿಸ್ತಾರಲ್ಲ ಅಣ್ಣ.
ಹಾಂ,
ಹಾಂ,
ಅದು ಸ್ಟೇಟಸ್ ಅಲ್ಲಿ
ಸ್ಟೇಟಸ್.
ಹ್ಞೂ,
ಸ್ಟೇಟಸ್ ಗೊತ್ತು ಬಿಡು.
ನಾವು ಇಬ್ಬರಳೆ ಫುಲ್ ಫೋಟೋ ಹಾಕೋದಾತ ಇಡೀ
ರೆಡ್ ರೆಡ್ಡಿಶ್
ಹೌದು.
ಇದರಲ್ಲಿ.
ಅಲ್ಲ, ಫುಲ್ ಸೋಷಿಯಲ್ ಮೀಡಿಯಾ.
ಅಕ್ಕ ಸಾಕು.
ಇವ
ಒಂದು ಒಂದು ಅರ್ಧ ಇನ್ನೊಂದು ಕಾಲು ಗಂಟೆ ಬಿಟ್ಟು ಇಲ್ಲೇ ಇಟ್ಟಿರಿ, ಇಲ್ಲೇ ಇಟ್ಟಿರಿ.
ಬೇಕಾ? ಇಲ್ಲ ಇಟ್ಟಿರ್ಲಾ? ಏನ್ ಹಾಕಿ ಹೇಳ್ತೀನಿ ನಾನು ಸೇರ್ತೀನಿ.
ಅದು ಫುಲ್ ಡ್ರೈ ಆದ್ಮೇಲೆ ಬೇಕು.
ಫ್ಲ್ಯಾಶ್ ಲೈಟ್ ಆನ್.
ಕ್ಯಾಮ್ರಾ ಆನ್ ಮಾಡಲಾ? ಹಾಂ, ಈಗ ತೆಗೀರಿ.
ಇದೆ ಸಚಿ.
ಆ ರೆಡ್ಡಿಶ್ ನೋಡಿ ಅಣ್ಣ ಹೆಂಗೆ ಕಾಣಿಸ್ತೈತೆ.
ಗ್ಲಾಸ್ ಇಲ್ಲ, ಎಲ್ಲೋ ಇದೆ ಗ್ಲಾಸ್.
ಹಾಂ, ಅದೇ ಅದೇ ಖುಷಿಯಾಗಿದೆ ಈಗ.
ಇದೆಯಾ?
ಸ್ಟೇಟಸ್ ಹಾಕಿದ್ರಾ
ಪಾಪ ಪಾಪ,
ಹ್ಞೂ, ಬೆಳಗ್ಗೆ.
ಯಾರದು?
ಅಣ್ಣ? ಇದು ವೀಡಿಯೋ, ಇದು ಕ್ಯಾಮ್ರಾ ಆನ್ ಮಾಡಿ, ಇದು ಲೈಟ್ ಆನ್ ಮಾಡಿ.
ಈಗ ಹಾಕಿಲ್ಲ.
ಮಕ್ಳು ಇಲ್ಲಿ.
ಇರಲಿ,
ಅದು ಬಾಲೆ ಬಿಡು, ನಮಗೆ ಗೊತ್ತಲ್ಲ.
ಇಲ್ಲ, ವಿಡಿಯೋ ಮಾಡಿದ್ದು.
ನನ್ನ ಹತ್ರನೇ.
ಒಂಚೂರು ಹಾಕಿ.
ಇದೇ ಮನೆನಾ?
ಅದೇ ಮನೆ ನಾಳೆ ನೋಡು.
ಒಂದು ತಂದೂರಿ.
ಇಳಿಕಟ್ಟು ಮಾತ್ರ ಅಲ್ಲ, ಸ್ವಲ್ಪ. ಅದು ಎಣ್ಣೆ ಅದಕ್ಕೊಂಚೂರು ಬಿದ್ದರೆ ಮತ್ತೆ ಮೇಲೆ ಏರ್ತಾ ಇದ್ದದೆ. ಎಂತ ಗಾಳಿ!
ಯಾರೋ ಟಾರ್ಚ್ ಕೊಟ್ಟರು, ಯಾರೋ ಹತ್ರ
ಎಲ್ಲಿ? ಅಲ್ಲ, ಅದಿವ shami ಅಲ್ಲ, ಆಗ್ಲೇ ತಾನೆ?
ಯಾರೋ ಬ್ಯಾಟ್ರಿ. ಅಲ್ಲಲ್ಲ, ಈ ಕಡೆ.
ಹಾಂ.
ಡಾರ್ಕ್ ಅನ್ನ.
ಇಲ್ಲ, ಇಳಿಯೋದು.
ಇರ್ತದೆ.
ಬಾ ಸಚಿ.
ಹಾಂ, ಎಲ್ಲ ಕೊಡ್ತೀನಿ.
ಹೇಳಕ್ಕಾಗಿಲ್ಲ, ಸೀರೆ ಸತ್ತಾಯ್ತು ನಿಮ್ದು. ಒಂದೇ ಮಾತ್ರ 1000 ಸತಿ ಹೇಳೋದು ನಮ್ದು.
ಗಂಧ.
ಸೂಪರ್. ನಾವು ಎಷ್ಟು ಮನೆ ಆಗ್ಲಿಂದನೂ ನಾವು firecamp firecamp ಅಂತ ಹೇಳ್ತಿದೀವ ಅಂತ ಅಲ್ಲ. ಇದು ಫಸ್ಟ್ ಇಲ್ಲಿ ಸೆಕೆಂಡ್ ಅಣ್ಣ.
ಹೌದೌದೌದು, ಫಸ್ಟ್ ಫಸ್ಟ್
ಇವ ಯಾವಾಗದಿಂದ ಬಂದರೆ fire camp ಅದೇ ಥರ ಆತು ಬಿಡು.
ಇವರು ಅದೇ
ನಾವು ಬಂದದಕ್ಕೆ ಒಂದು fire camp ಆತು.
ಇವರು ಯಾವಾಗಿಂದ ಹೇಳ್ತಾವ್ರೆ ಅಂದ್ರೆ ಈ ಮನೆ ಸ್ಟಾರ್ಟ್ ಆಗ್ಲಿಂದನೂ ಹೇಳ್ತಾವ್ರೆ.
ಅದೇ ಇದು ಯಾವಾಗ ನಾವು ಅವತ್ತು ಅಲ್ಲ, ಲಾಸ್ಟ್ ಇಯರ್ ಅಲ್ಲನೇ ಆಗ ಹೇಳ್ದು firecamp ಮಾಡಿಬಿಡೋಣ ಅಂತ. ಹಾಂ,
ಜನವರಿ ಇಲ್ಲಲ್ಲ.
ಅದಕ್ಕೆ ಹಿಂದೆ ಕಾಲಕ್ಕೆ ಕೂಡಿ ಬಂದಿದೆ.
ಜನವರಿಯಲ್ಲಿ ಬಂದಿದೆ.
ಏನ್ ಬೇಕು?
ಇಷ್ಟೇ ಓದೋದು ಇನ್ನೊಂದು ತಂತಿ ಬೇಕು.
ಬೇಡ ಬೇಡ
ತಂತಿನ?
ಸಚಿ, ಹಂಗಲ್ಲ ಹಂಗಲ್ಲ, ಇನ್ನೊಂದು ರೋಲ್ ಹಾಕು, ಇನ್ನೊಂದು ರೋಲ್ ಹಾಕು.
ಬೇಡ ಬೇಡ, ಮಾಡ್ತೀನಿ.
ಓ, ಇದು ದಾಳಿಂಬೆ.
ಗೊಂಚಲು ಬಿಟ್ಟಿದೆ.
ಅದು ಕೆಂಪ, ಒಳಗೆ ಬಿಳಿದ?
ಬಿಳಿ ಮಾತ್ರ ಸ್ವೀಟ್ ಉಂಟು.
ಬಿಳಿದ. ಹಾ.
ಎಲ್ಲ ಕೈ ಮೇಲೆ ಸೇರೋಯ್ತು.
ಈಗ ಒಂಥರ ವೆದರ್ ಖುಷಿ ಆಗುತ್ತೆ, ತಂಪು ಒಂಥರ.
ಅದೇ ಅದೇ.
ಇದು ಊರಿಗೆ ನಂಗೆ ಮೊನ್ನೆ ಮನೆಗೆ ಹೋಗಿ ಅದೇ ಸಾಕಾಗ್ತು.
ಜೈ ಹಿಂದ್.
ಬಾನೆ pavi, pavi
ಜೈ
ಈ ತರ ಸುಡ್ಬೇಕು ಅಫ್ಘಾನಿಸ್ತಾನ.
ಬಾ ಬಾ ಬಾ.
ಹಿಂಗೆ ಸುಡಬೇಕು
ಪಲ್ಗ ಬರ್ಬೇಕು.
ಕಾಡು ಮಾಂಸ ಸಿಗೋದು.
pavi ಬಾ ಬಾ ಬಾ, ನೀ ಬಾ.
ಹೋಗ್ತದೆ.
pavi ಬಾ ಬಾ ಬಾ.
ಕಟ್ ಮಾಡ್ಬಿಡೋದು ಸರ್.
ಓಡಬಾ ನೋಡಿ, ಕೆಳಗೆ ಹಾಕ್ತಿದ್ದಾರೆ, ಕೆಳಗೆ ಹಾಕಿ ತರಿಸ್ತಾ ಇದ್ದಾರೆ. ನೀನು ಕೆಳಗೆ ಏನಿತ್ತು ಚೆನ್ನಾಗಿತ್ತು.
ಓ ಜಿತ್ತು.
ಹಂಗೆ ಹೊಡೆಯೋದು.
ಕೂತಿಗೆನೆ ಕಟ್ಟಾಗಿದೆ ಅಂತ. ನಂಗೆ ಇಷ್ಟ ಬಂದಿದೆಯಲ್ಲ.
ಎಂತಲ್ಲ ಜಿತ್ತು?
ಹ್ಞೂ.
ಚಪ್ಪು ಸುಮ್ಮನೆ ಇರು ಮಾರ್ರೆ, ಇಲ್ಲೇ ಒಳ ಎಲ್ಲ.
ಅಲ್ಲ, ಇದು ತೆಗೆದ್ಬಿಟ್ರೆ ಈಸಿ ಆಗುತ್ತೆ. ಇದು ಮೇಲೆ ಹಾಕಿದಾರ. ಹೌದು. ಹೋಗ್ತದೆ ನೀರು ಮೊಸರು.
ಎಂತ
ಎಲ್ಲ ಸುಮ್ಮನೆ ಪ್ಲಾನಿಂಗ್.
ಎಂತಾನೆ?
ಹ್ಞೂ ಹ್ಞೂ. ಇಲ್ಲ, ಅದು ಹಂಗೆ ಬರ್ತದೆ. ಕಾಲು ಮುಗಿದು ಬಿಡೋಣ. ಹ್ಞೂ.
ಕಾಲು ಆಯ್ತಾ? ಎಲ್ಲ ಔಟ್.
ಈ ಇದು ಬಿಚ್ಚಿದ್ರೆ ಕರೆಕ್ಟ್ ಬಂದು ಬರ್ತದೆ ಅನ್ಸುತ್ತೆ.
ಬೆಂಕಿ ಒಳ್ಳೆ ಬೆಂಕಿ ಆಗೈತೆ.
ಚಪ್ಪಲೆಲ್ಲ ಆ ಕಡೆ ತೆಗೆದುಬಿಟ್ಟು ಇದು ಚಾಪೆ ತಗೋ.
ಚಾಪೆ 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 ಕೂತ್ಮೇಲೆ ತೆಗೀರಿ ಅಂಕಲ್.
ಹ್ಞೂ
ಕರಿ ಹಿಡಿತು ಕರಿ ಹಿಡಿತು ಅಂತ ಭಯ ಬೀಳಿಸ್ತವ್ರು ಬೇರೆ ಒಂದ್ ಸೈಡ್. ಅಣ್ಣ.
ಎಷ್ಟೊತ್ತು ತಕ್ಕಂತ ಟೈಮ್ ಎಷ್ಟೊತ್ತು?
ಒಂದು ಮುಕ್ಕಾಲು ಗಂಟೆ ತಗೊಂಡೈತೆ, 1 ಅವರ್ ಆಯ್ತಾ ಅಂತ.
ಜಾಸ್ತಿ ಆಯ್ತು.
ಅದೇ ಜಾಸ್ತಿ ಆಯ್ತು. ಎಷ್ಟೊತ್ತಿ ಹಿಡ್ದಿದ್ದು?
Which is your favourite place?
Place.
ಅದೇನಕ್ಕ? Liver, liver.
ಮೋಳದ favourite.
Cut ಮಾಡ್ಬೇಕಿತ್ತು.
ಸಾಕು ಚಿಕನ್ ತಿಂತ.
ಬಾಯಿಗೆ ನುಗ್ತಿಲ್ಲ.
ಅದ್ರಲ್ಲಿ ಎಂತ ಇರುತ್ತವ?
ಗೊತ್ತಿಲ್ಲ, ನೋಡ್ತೀನಿ, ಒಂದ್ಸತಿ ಟ್ರೈ ಮಾಡಿ ನೋಡ್ತೀನಿ, ಸುಮ್ಮನೆ.
ಉಗ್ರೆಲ್ಲ ತಿನ್ಬೇಡ.
ನಾನು ನಾಯಿನಾ?
ಅದೇ ಇದು ಬೇಕಾದ್ರೆ ತಗೋ.
ಔಷಧ ಹಾಕೋಣ, ನಾನು ಸ್ವಲ್ಪ ದೇವ ಇಲ್ಲ ಸಚಿನ.